ಹನ್ನೆರಡನೇ ಶತಮಾನದಲ್ಲೇ ಬಸವಣ್ಣನವರು ಸಮಾನತೆಯ ಸಂವಿಧಾನವನ್ನ ನೀಡಿದ್ದರು. ಮಾದಿಗ ಜನಸಂಘ ಜನಜಾಗೃತಿ ಸಭೆ. ದೇಶಕ್ಕೆ ಸ್ವಾತಂತ್ರ್ಯ ಬಂದು ಎಪ್ಪತ್ತೈದು ವರ್ಷ ಕಳೆದರೂ ಹೋರಾಟವನ್ನ ಮಾಡಬೇಕಾ? ಹನ್ನೆರಡನೇ ಶತಮಾನದಲ್ಲಿ ಅಣ್ಣ ಬಸವಣ್ಣನವರು ಶೋಷಿತ ವರ್ಗದ ಜನರ ಉದ್ಧಾರಕ್ಕಾಗಿ ಸಂವಿಧಾನ ರಚನೆಯನ್ನ ಮಾಡಿದ್ದರು. ಆ ಕಾಲಘಟ್ಟದಲ್ಲಿ ಅನುಭವ ಮಂಟಪವೆಂಬ ಪಾರ್ಲಿಮೆಂಟ್ ರಚಿಸಿ ಅದರಲ್ಲಿ ಎಲ್ಲ ವರ್ಗದ ದಿಗ್ಗಜ ಶರಣ ಶರಣೀಯರನ್ನ ಸದಸ್ಯರನ್ನಾಗಿಸಿದರು ಎಂದು ಮಾಜಿ ಸಚಿವ ಹನುಮಂತಪ್ಪ ಆಲ್ಕೋಡ್ ಹೇಳಿದರು. ಅವರು ಗುರುವಾರ ಪಟ್ಟಣದ ಎಪಿಎಂಸಿ ಸಭಾಭವನದಲ್ಲಿ ಕರ್ನಾಟಕ ಮಾದಿಗ ಜನಸಂಘ ಹೋರಾಟ ಸಮಿತಿಯ ತಾಲೂಕು ಘಟಕ ಪದಾಧಿಕಾರಿಗಳ ಪದಗ್ರಹಣ ಹಾಗೂ ಜನಜಾಗೃತಿ ಸಭೆಯನ್ನ ಉದ್ಘಾಟಿಸಿ ಮಾತನಾಡಿದರು. ಹನ್ನೆರಡನೇ ಶತಮಾನದಲ್ಲಿ ನಾವುಗಳು ಮಹಾನ್ ಶರಣರ ಆದರ್ಶ ತತ್ವಗಳನ್ನ ಪಾಲಿಸಿಕೊಂಡು ಅರಿವನ್ನ ಮೂಡಿಸಿಕೊಂಡಿದ್ದರೆ ನಮಗೆ ಈ ಸಂವಿಧಾನ ಬೇಕಿರಲಿಲ್ಲ. ಬಸವಣ್ಣನವರ ಅದೇ ಸಂವಿಧಾನ ಸಾಕಿತ್ತು, ಅದೇ ಚೆನ್ನಾಗಿತ್ತು. ಈ ಸಂವಿಧಾನದಲ್ಲಿ ತಾರತಮ್ಯ ಇರಬಹುದು, ಬಸವಣ್ಣನವರ ಸಂವಿಧಾನದಲ್ಲಿ ತಾರತಮ್ಯ ಇರಲಿಲ್ಲ. ಸೂಳೆ ಸಂಕವ್ವ ಸೇರಿದಂತೆ ಎಲ್ಲ ಶೋಷಿತ ವರ್ಗದವರು ಬಸವಣ್ಣನವರ ಕ್ಯಾಬಿನೆಟ್ನಲ್ಲಿ ಇದ್ದರು. ಬಸವಣ್ಣನವರು ಅಪ್ಪ ಮಾದಾರ ಚೆನ್ನಯ್ಯರೆಂದರು ಎಂದು ಅವರು ಇಂದು ಎಲ್ಲ ವರ್ಗದ ಜನರಿಗೆ ಕಾನೂನು ಅರಿವು ಇರದ ಕಾರಣ ಅನ್ಯಾಯಕ್ಕೆ ಒಳಗಾಗುತ್ತಿದ್ದಾರೆ ಎಂದರು. ಇಂದು ಸರ್ಕಾರ ಮಹಿಳೆಯರ ಮತಕ್ಕಾಗಿ ಗೃಹಲಕ್ಷ್ಮಿ ಹೆಸರಿನಲ್ಲಿ ಎರಡು ಸಾವಿರ ರೂಪಾಯಿ ನೀಡುತ್ತಿದೆ. ಅಂದಿನ ಹಿರಿಯ ರಾಜಕಾರಣಿಗಳಾದ ರಾಮಕೃಷ್ಣ ಹೆಗಡೆಯವರು ಜಿಲ್ಲಾ ಪಂಚಾಯತ್, ತಾಲೂಕ್ ಪಂಚಾಯತ್ ತಂದರು. ಅದೇ ರೀತಿಯಾಗಿ ಮಾಜಿ ಪ್ರಧಾನಿ ದೇವೇಗೌಡರು ಗಂಗಾ ಕಲ್ಯಾಣ ಯೋಜನೆಯನ್ನ ತಂದರು. ಅದೇ ರೀತಿಯಾಗಿ ನಜೀರ್ ಸಾಬ್ ಅವರು ಬೋರ್ವೆಲ್ ಭಾಗ್ಯವನ್ನ ತಂದರು. ಅವರ್ಯಾರು ಮತಕ್ಕಾಗಿ ಈ ಯೋಜನೆಗಳನ್ನ ಮಾಡಿರಲಿಲ್ಲ, ಜನರ ಬದುಕಿಗಾಗಿ ಮಾಡಿದರು. ಹಣಕ್ಕಾಗಿ ನಿಮ್ಮ ಮತಗಳನ್ನ ಮಾರಿಕೊಳ್ಳಬೇಡಿ ಎಂದರು.
ನಮ್ಗೇನ್ ಸಿಗ ನಮ್ಗಷ್ಟೇ ಅಲ್ಲ, ಇದು ಎಲ್ಲಾ ವರ್ಗದ ಕಾನೂನಿನ ಅರಿವು ನಮಗಿಂದ ಇರೋದ್ರಿಂದ ಇದು ಎಲ್ಲಾ ವರ್ಗಕ್ಕೆ ಅನ್ಯಾಯ ಆಗೋದು ಸ್ವಾಭಾವಿಕ. ಎಲ್ಲಿ ಜನಕ್ಕೆ ಕಾನೂನಿನ ಅರಿವು ಬರ್ತದ ಆವಾಗ ನಿಮಗಾಗುವ ಅನ್ಯಾಯ ನಿಲ್ತದೆ. ಎಲ್ಲಿವರೆಗೆ ನಿಮಗೆ ಕಾನೂನಿನ ಅರಿವು ಬರುವುದಿಲ್ಲ ಅಲ್ಲಿವರೆಗೆ ನೀವು ಹಿಂಗೆ ಏನೇ ಬರ್ಲಿ ಬಿಗಿ ಬಂದಿರ್ಲಿ, ಏನೇ ಬರ್ಲಿ ಬಿಗಿ ಬಂದಿರ್ಲಿ ಅಂತ ಓದ್ತೀರಿ, ಎಲ್ಲಾರು ಕೂಡಿ ಓಡ್ತೀರಿ. ಹೆಚ್ಚು ಕಮ್ಮಿ ಏನಾರ ಮಾತಾಡಿದ್ರೆ ಅವ್ರ ಕೈಗೆ ಮನ ಅನುವಾದ ಅನುವಾದ ಬಡಿದಿರ್ತಾವ. ಏಟೇಟು ತಿಳಿತದ ಆಟ ನಿಮ್ಮ ಮೈನಾರ್ಸ ಹಾಕ್ತಾರೆ, ಅటు ಓಡಿಸ್ಕೊಂಡ್ರೆ ಓಡಿ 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 ಬಡಿಸ್ಕೋಬೇಕಾದ ಅಗತ್ಯನೇ ಇಲ್ಲ, ಬಡಿಸ್ಕೊಳ್ಬೇಕಾದ ಅಗತ್ಯನೇ ಇಲ್ಲ. ನಿಮಗೆ ಕಾನೂನಿನವರು ನಮಗೆ ಬಂದಿಲ್ಲ. ಕಾನೂನಿನ ಅರಿವು ಬರದೇ ಇರೋದ್ರಿಂದ ಇಂತೆಲ್ಲಾ ದೊಡ್ಡ ಅನ್ಯಾಯಗಳು ಆಗ್ತವೆ. ನಮ್ ಈಗ ಹೇಳಿದ್ರೆ ನಮ್ ವೀರಭದ್ರಪ್ಪನವರು ನಿಮಗೆ ಶಿಸ್ತಿಲ್ಲ. ಮತ್ತೆ ಈ ಸಲ ಈ ಕಾರ್ಯಕ್ರಮ ಯಾಕೆ ನಡೆಸ್ತಾರ ಅನ್ನೋದು ನಿಮಗೇನೇ ಗೊತ್ತಿಲ್ಲ. ಅನೇಕ ಮಹನೀಯರು ಅನೇಕ ರೀತಿಯಲ್ಲಿ ಹೇಳಿದ್ದಾರೆ ನಿಮಗೆ. ಇವರು ಕೂಡ ಇತ್ತೀಚಿನ ದಿನಗಳಲ್ಲಿ ಯಾವಾಗ ಹನ್ನೆರಡನೇ ಶತಮಾನದ ನಂತರ ಇವರು ಸಂವಿಧಾನ ನಿಮಗೆ. ಹನ್ನೆರಡನೇ ಶತಮಾನದಲ್ಲಿ ಬಸವಣ್ಣವರು ಅವತ್ತಿನ ಕ್ಯಾಬಿನೆಟ್ ನಲ್ಲಿ ಎಂತೆಂತ ಮಹನೀಯರನ್ನ ಅವರು ಕ್ಯಾಬಿನೆಟ್ ನಲ್ಲಿ ಇದ್ರು ಗೊತ್ತದೆ ನಿಮಗೆ? ಅವತ್ತೇ ನಿಮ್ಗೆ ಅವರು ಬರಬೇಕಾಗಿತ್ತು. ಬಸವಣ್ಣನ ಕ್ಯಾಬಿನೆಟ್ ನಲ್ಲಿ ಇರ್ತಕ್ಕಂಥ ಜನಕ್ಕೆ ಅವತ್ತೇನ್ ನಿಮ್ಗೆ ಹೇಳಿದ್ರು, ಅವರನ್ನ ನೀವು ಆದರ್ಶಗಳನ್ನ ನಿಮ್ಮ ಮನಗೂಡಿ ಮೈಗೂಡಿಸ್ಬಿಟ್ಟಿದ್ರೆ ನಮ್ಗೆ ಈ ಸಂವಿಧಾನ ಬೇಕಾಗಿರ್ಲಿಲ್ಲ. ಅದೇ ಸಂವಿಧಾನನೇ ಬಹಳ ಚೆನ್ನಾಗಿತ್ತು ನಮ್ಗೆ. ಈ ಸಂವಿಧಾನ ತಾರತಮ್ಯ ಆಗಿರ್ಬೋದು, ಆದ್ರೆ ಬಸವಣ್ಣನ ಸಂವಿಧಾನ ತಾರತಮ್ಯ ಇರಲಿಲ್ಲ. ಸೂಳಿ ಸಂಕವ್ವ, ಸೂಳಿ ಸಂಕವನ್ನ ಕ್ಯಾಬಿನೆಟ್ ಸೂಳಿ ಸಂಕವನ್ನ ಎಂ ಪಿ ಮಾಡ್ತಾರ. ಮಡಿವಾಳ ಮಾಚಿದೇವ ಎಷ್ಟು ಜಾತಿ ಇದ್ದರೆ ಅಷ್ಟು ಜಾತಿ ಜನಾಂಗನ್ನ ಆ ತಮ್ಮ ಏನು ತಮ್ಮ ಕ್ಯಾಬ ತಮ್ಮ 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 ಪಾರ್ಲಿಮೆಂಟ್ ನಲ್ಲಿ ಅವರು ಸದಸ್ಯರನ್ನಾಗಿ ಮಾಡ್ಕೊಂತಾರೆ. ಕಲ್ಲು ಮುಟ್ಟಿದ್ರೆ ಮುಡಿಚಟ್ಟಾಗ್ತಿತ್ತು, ಮಣ್ಣು ಮುಟ್ಟಿದ್ರೆ ಮುಡಿಚಟ್ಟಾಗ್ತಿತ್ತು. ನಾವು ಹರಿಜನರು ಬಲಿಮಾದರು ಕಲ್ಲು ಮುಟ್ಟಿದ್ರೆ ಮುಡಿಚಟ್ಟಾಗ್ತಿತ್ತು, ಮಣ್ಣು ಮುಟ್ಟಿದ್ರೆ ಮುಡಿಚಟ್ಟಾಗ್ತಿತ್ತು. ಶ್ರೀಮಂತರ ಮನೆಯಲ್ಲಿ, ಉನ್ನತ ಜಾತಿ ಜನಾಂಗದ ಮನೆಯಲ್ಲಿ ಅವ್ರ ಮನೆಯಲ್ಲಿ ಇರ್ತಕ್ಕಂಥ ಎಮ್ಮೆ, ನಾಯಿ, ಕತ್ತೆ ಮುಟ್ಟಿದ್ರೆ ಮುಡಿಚಟ್ಟ ಆಗ್ತಕ್ಕಂಥ ದಿನಮಾನಗಳಲ್ಲಿ ಬಸವಣ್ಣವ್ರು ಏನ್ ಹೇಳ್ತಾರೆ ಗೊತ್ತಿದೆ ನಿಮಗೆ? ನಮ್ಮಪ್ಪನು ಮಾದಾರ ಚೆನ್ನಯ್ಯ. ಬಸವಣ್ಣ ಏನ್ ಹೇಳ್ತಾರೆ ಅಂದ್ರೆ, ನಮ್ಮಪ್ಪನು ಮಾದಾರ ಚೆನ್ನಯ್ಯ, ನಮ್ಮ ಅಪ್ಪನು ಡೋಹರ ಕಕ್ಕಯ್ಯ. ಅಪ್ಪ ಮಾದಾರ ಚೆನ್ನಯ್ಯನ ಮನೆಯ ದಾಸಿ, ಡೋಹರ ಕಕ್ಕಯ್ಯನ ಮನೆಯ ದಾಸ. ಇವರಿಬ್ಬರು ಸೊಬದೆಗೆಂದು ಹೋಗಿ ಸಂಗಮ ಸೇರಿದಾಗ ಅವರ ಉದರದಿಂದ ಜನಿಸಿ ಬಂದವನು ನಾನು ಅಂತ ಹೇಳುವಾಗ ಇಂಥ ಅದ್ಭುತವಾದಂತವಂತ ಹೇಳ್ತಾನೆ ಬಸವಣ್ಣ. ಒಂದರಿ ಓಟ್ ಓಟ್ ಆಗಲ್ಲ, ಓಟ್ ನೀವು ಹೇಳಿದಕ್ಕೆ ಗೆಲ್ತದ. ನೀನು ಸೋಲಿಸುವ ಶಕ್ತಿ, ಗೆಲ್ಲಿಸುವ ಶಕ್ತಿ ಎಲ್ಲಿವರೆಗೆ ನಿನಗೆ ಬರೋದಿಲ್ಲ ಅಲ್ಲಿವರೆಗೆ ನಿನ್ನನ್ನು ಕೇಳದೇ ಇಲ್ಲ ಯಾವುದೇ ಸರ್ಕಾರ. ಅದಕ್ಕೆ ನಮ್ಮ ಗೌಡರು ಒಂದು ಮಾತು ಹೇಳ್ತಿದ್ರು, ಅಲ್ಲಿಗೆ ಬಿಟ್ರು, ಶಿವನೇ ಎಂದರೆ ಅಂತ ಅಂದ್ಬಿಟ್ರು. ಹಂಗಾಗೋದಿಲ್ಲ. ಶಿವನೇ ಎಂದರೆ ಪಾಪ, ಬಸವನೆಂದರೆ ಪಾಪ, ದೆಸೆಗೆಟ್ಟು ಹೋಗುವುದಯ್ಯ. ಅವಾಗ ಅದು ಪೂರ್ಣ. ಬಸವ ಅಂದ್ರೆ ಮುಗಿಯೋದಿಲ್ಲ ಅಲ್ಲಿಗೆ. ಬಸವನೆಂದರೆ ಪಾಪ, ದೆಸೆಗೆಟ್ಟು ಹೋಗುವುದಯ್ಯ. ಅದಕ್ಕೆ ಬಸವ, ಅದಕ್ಕೆ ಏನಂತ ಹೇಳ್ತಾರೆ ಅಂಬೇಡ್ಕರ್ ಅವರು, ಈ ದೇಶದಲ್ಲಿ ಸಂವಿಧಾನ ಬರೆದು ನಮ್ಮ ಕೈ ಕೊಟ್ಟು ಹೋಗುವಾಗ ಇನ್ನ ಬಹಳ ದಿವಸ ಮುಂಚೆ ನಾವಿಂತವ್ರಂತ ಮೊದಲೇ ಗೊತ್ತಿತ್ತು ನೋಡಿ, ಬಸವಣ್ಣಗಾಗಲಿ ಅಂಬೇಡ್ಕರ್ಗಾಗಲಿ. ನಾವ್ ಹಿಂಗೆ ಮಾಡ್ತೀವಿ, ಇಂಥದೇ ಜನಾಂಗ ಹುಟ್ಟದಿದು, ಹಿಂಗೆ ಇರ್ತದೆ ಈ ಮಂದಿ ಅಂತ ಹೇಳಿ. ಅದಕ್ಕೆ ಏನಂತ ಹೇಳಿದ್ರು ಬಸವಣ್ಣ ಅಂಬೇಡ್ಕರ್ ಅವರು, ಎರಡು ಮತದಾನದ ಅಧಿಕಾರ ಕೇಳಿದ್ರು ಅವರು. ಎರಡು ಮತದಾನ ಎರಡೇ ಕೇಳಿದ್ರು ಅಂತ ಕೇಳಿದ್ರೆ, ಇಲ್ಲಿವರೆಗೆ ನಿಮ್ಮ ಕಾಲು ಬಿದ್ದು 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 ಸಾಕಾಗ್ಯದ ಮಾರಾಯ. ನೋಡಿ ಈಗ ಹೆಂಗಾಗ್ಯದ ನೋಡಿ, ನಿಮಗೆ ಇಷ್ಟು ವರ್ಷ ಎಪ್ಪತ್ತೈದು ವರ್ಷ ಸ್ವತಂತ್ರ ಭಾರತ, ನೀವೆಷ್ಟು ಜನ ಎಂ ಎಲ್ ಎ ಕೇಳಿದಾರೆ ವೀರಭದ್ರಪ್ಪನವರು, ನಾವೆಷ್ಟು ಜನ ಇದೀವಿ, ನೀವೆಷ್ಟು ಜನ ಇದ್ದೀರಿ? Among the among the thirty six ಏನು ಅಸೆಂಬ್ಲಿ ಕಾನ್ಸ್ಟಿಟ್ಯೂನ್ಸಿ ಮೂವತ್ತಾರು ಕ್ಷೇತ್ರ ಏನು ನೂರ ಇಪ್ಪತ್ನಾಲ್ಕು ಇಪ್ಪತ್ನಾಲ್ಕು ನೂರ ಇಪ್ಪತ್ನಾಲ್ಕರಲ್ಲಿ ನಿಮಗೆ ಬರ್ಬೇಕಾಗಿರೋದೇನು ಮೂವತ್ತಾರು. ಮೂವತ್ತಾರರಲ್ಲಿ ನೀವು ಎಷ್ಟಿದ್ದೀರಿ ಹೇಳ ಪರಿಜನರು? ನೀವು ಮಾತ್ರ ಎಷ್ಟು ಜನ ಇದ್ದೀರಿ ಹೇಳ್ರಿ? ಮಾತ್ರ ಎಷ್ಟು ಜನ ಇರತ್ ನೀವು? ಬರೀ ಐದೇ ಜನ. ಕೊರವರು ಎಷ್ಟಿದ್ದಾರೆ ಹೇಳೋಣ? ಇಲ್ಲನೇ ಇಲ್ಲ. ತೊತ್ತರು ಎಷ್ಟಿದ್ದಾರೆ ಹೇಳೋಣ? ಇಲ್ಲನೇ ಇಲ್ಲ. ಅವ್ರ ಯಾಕೆ ಮನುಷ್ಯ ದಾಸರು ಇಲ್ಲ ಹೇಳಿ? ಇಲ್ಲನೇ ಇಲ್ಲ. ಅರೆ ಇವರೆಲ್ಲ ಇಲ್ಲದಾಗಿದ್ರೆ ಅವ್ರಿಗೆ ರಿಸರ್ವೇಶನ್ ಏನ್ ನೆಸಸರಿ ಅಂತ ಹೇಳಿ ನೋಡೋಣ. ಹಿಂದೆ ಅದಕ್ಕೆ ಬಸವಣ್ಣ ನಾವ್ ಯಾಕೆ ನೆನೆಸು ಅಂದ್ರೆ, ಬಸವಣ್ಣ ಎಲ್ಲಾ ವರ್ಗದವರಿಗೆ ಕೊಟ್ಟಿದ್ದ. ಅದಕ್ಕೆ ಅಂತಾರೆ ಅವ್ರ ಮಾತನ್ನೇ ಏನ್ ಇವರು ಅನ್ಯಾಯ ಮಾಡ್ತಾರ ಅವ್ರ ನನಗೆ ಕಾಂಗ್ರೆಸ್ ಯಾವುದು ರಾಜಕೀಯ ಪಕ್ಷಗಳೇ ನಿಮ್ಗೆ ಮಾನ ಮರ್ಯಾದೆ ಘನತೆ ಗೌರವ ಎಂಬುದೇನಾದ್ರೂ ಗೊತ್ತಿದ್ರೆ, ಬೀದರ್ದಿಂದ ಇಳ್ಕೊಂಡು ಎಲ್ಲಿವರೆಗೆ ಅಂತಂದ್ರೆ ಚಿತ್ರದುರ್ಗ ತನಕ ಒಬ್ಬ ಮಾದಿಗರನ್ನು ಟಿಕೆಟ್ ಕೊಟ್ಟಿಲ್ಲಲ್ಲ. ಎಷ್ಟು ಪರ್ಸೆಂಟ್ ಆಯ್ತು ಹೇಳಿರ? ಎಪ್ಪತ್ತೈದಲ್ಲ ಎಂಬತ್ತು ಪರ್ಸೆಂಟ್ ಕರ್ನಾಟಕದಲ್ಲಿ ನಿಮಗೆ ಟಿಕೆಟೇ ಕೊಡ್ಲಿಲ್ಲ. ನಿಮಗೂ ಮಾನ ಮರ್ಯಾದಿಲ್ಲ, ನಾಚಿಕೆ ಪಾಚಿಗೆ ಎಲ್ಲ ಕೂತ್ಕೊಂತೀರಿ ಇಲ್ಲಿ. ನಿಮಗೇನ ಐತೆ ನಾಚಿಕೆ? ನಿಮಗೇನ ಮಾನ? ಅವ್ರು ದೊಡ್ಡ ಮನುಷ್ಯರಾಗಲಿ ಅಂತ ಕೊಡಂಗಿಲ್ಲ, ನೀವು ಓಟ್ ಆಗಿ ಇರ್ಲಿ ಹಿಂಗೆ ಅಂತ ಕೊಡ್ತಾರೆ. ನಾವಿಂದೆ ಇಲ್ಲಿ ನಮ್ಮ ಸುದ್ದಿ ಮಾಧ್ಯಮದ ಬಂಧುಗಳು ಕುಂತಾರೆ. ನಾನು ಆ ಪಕ್ಷದ ಬಗ್ಗೆ ಮಾತನಾಡಲಿಲ್ಲ. ಒಂದೊಮ್ಮೆ ಹೆಗ್ಗಡೆಯವರು ಹುಟ್ಟಿದೆ ಹೋಗಿದ್ರೆ, ರಾಮಕೃಷ್ಣ ಹೆಗಡೆ ಹುಟ್ಟಿದ ಹೋಗಿದ್ರೆ, ಗಂಗಾ ಕಲ್ಯಾಣ ಏನಂತಾರೆ ದೇವೇಗೌಡರು ಹುಟ್ಟಿದೆ ಹೋಗಿದ್ರೆ ಗಂಗಾ ಕಲ್ಯಾಣ ಹುಟ್ಟುತ್ತಿದ್ದಿಲ್ಲ. ರಾಮಕೃಷ್ಣ ಹೆಗಡೆ ಹುಟ್ಟದೆ ಹೋಗಿದ್ರೆ ಜಿಲ್ಲಾ ಪಂಚಾಯತಿ ತಾಲೂಕ್ ಪಂಚಾಯತ್ ಹುಟ್ಟುತ್ತಿದ್ದಿಲ್ಲ. ಬೋರ್ವೆಲ್ ನಜೀರ್ ಸಾಹೇಬ್ ಹುಟ್ಟದೆ ಹೋಗಿದ್ರೆ ಬೋರ್ವೆಲ್ ಹುಟ್ಟುತ್ತಿದ್ದಿಲ್ಲ. ನೋಡಿ, ಅವ್ರು ಯಾರು ನಿಮ್ಗೆ ಓಟಿನಗೋಸ್ಕರ ಮಾಡ್ಲಿಲ್ಲ, ನಿಮ್ಮನ್ನು ಬದುಕಿನಗೋಸ್ಕರ ಮಾಡಿ. ಈಗ ಏನಾದ್ರೂ ನಾನು ಸಹಾಯ ಮಾಡ್ಬೇಕು ನಿಮ್ಗಂದ್ರೆ, ನೀನು ಓಟ್ ಹಾಕ್ತಿದ್ದೆ ಅಂದ್ರೆ ಮಾತ್ರ ಸಹಾಯ ಮಾಡ್ತೀನಿ. ನೋಡಿ, ಅಂಬೇಡ್ಕರ್ ಯಾಕೆ ನಿಮ್ಗೆ ಎರಡು ಓಟ್ ಕೇಳಿದ್ರೆ ಅಂದ್ರೆ, ಇದಕ್ಕೇನೆ ನೀವು ನೋಡಿ, ನಾನು ಹೇಳ್ತೀನಿ, ಓಟ್ ಹಾಕಂತ ಕಷ್ಟ ಕೈ ಮುಗಿತೀರಿ.
ಅಂಬೇಡ್ಕರ್ ಅವರು ದಲಿತ ವರ್ಗಕ್ಕಾಗಿ ಬಹುದೊಡ್ಡ ತ್ಯಾಗವನ್ನ ಮಾಡಿದ್ದಾರೆ. ಅವರು ಯಾವುದೇ ಸೌಲಭ್ಯ, ಮೀಸಲಾತಿ, ಗೌರವವನ್ನ ಪಡೆಯಲಿಲ್ಲ. ಅವರು ಮೃತಪಟ್ಟಾಗ ಜಗಜೀವನ್ ರಾಮ್ ಅವರು ಇರದೇ ಇದ್ದರೆ ಅವರ ಪಾರ್ಥಿವ ಶರೀರ ಮುಂಬೈಗೆ ಬರುತ್ತಿರಲಿಲ್ಲ. ಅಂದಿನ ಸರ್ಕಾರ ಅವರನ್ನ ಹೇಗೆ ನಡೆಸಿಕೊಂಡಿತೆಂದು ನಾವುಗಳು ಯಾರೂ ಮರೆಯಬಾರದು ಎಂದು ಮಾಜಿ ಸಚಿವರಾದ ಹನುಮಂತ ಆಲ್ಕೋಡ್ ತಿಳಿಸಿದರು. ಒಂದು ಕಾಲದಲ್ಲಿ ನಿಮ್ಮನ್ನ ನಂಬಿ ನಾವು ಬದುಕಿದವರು, ನಿಮ್ಮ ಹೊಲ ನಿಮ್ಮ ಜಾನುವಾರು ನಮ್ಮವು ಎಂದು ನಿಮ್ಮನ್ನ ಅಪ್ಪ ಅವ್ವ ಎಂದವರು ನಾವು. ಅಂದು ನೀವು ನಮ್ಮನ್ನ ಸ್ವಲ್ಪ ಎತ್ತಿ ಹಿಡಿದಿದ್ದರೆ ನಿಮ್ಮ ಪರಿಸ್ಥಿತಿ ಇಂದು ಈ ರೀತಿ ಇರುತ್ತಿರಲಿಲ್ಲವೆಂದು ಮೇಲ್ವರ್ಗದ ಜನರ ಮೀಸಲಾತಿ ಹೋರಾಟ ಮಾಡುವ ಕುರಿತು ಮಾರ್ಮಿಕವಾಗಿ ಮಾಜಿ ಸಚಿವರು ಹೇಳಿದರು.
ನೀವು ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ತಮ್ಮಂದಿರು, ನೀವು ಕೂತಿರ್ತಕ್ಕಂಥ ನಮ್ಮ ಯಜಮಾನರು, ನೀವು ಕೂತಿರ್ತಕ್ಕಂಥ ನಮ್ಮ ಅಣ್ಣ ತಮ್ಮಂದಿರು, ನೀವು ಕುಡಿಯೋದು ಬಿಡ್ಬೇಕು, ಸಾಧ್ಯವಾದಷ್ಟು ಮಟ್ಟಿಗೆ. ಕುಡಿಯೋದು ಬಿಟ್ರಂತ ದೊಡ್ಡ ಕೆಲಸ, ಅದರಂತ ದೊಡ್ಡ ಸಾಧನೆ ಮತ್ತಿನ್ಯಾವುದು ಅಲ್ಲ. ನೀವು ಕುಡಿಯೋದು ಬಿಡ್ರಿ. ಎಲ್ಲಿವರೆಗೆ ಕುಡಿತೀರಿ ಅಲ್ಲಿವರೆಗೆ ನಿಮ್ಮ ಅಭಿವೃದ್ಧಿ ಅಂತ ಆಗೋದಿಲ್ಲ. ಮತ್ತೆ ಎಲ್ಲಿವರೆಗೆ ಕುಡಿದು ಓಟು ಮಾರಾಟ ಮಾಡ್ತೀರಿ ಅಂಬೇಡ್ಕರ್ ರೀ ಪಾಪ ಅವರು. ಆ ವೀರಭದ್ರಪ್ಪನವ್ರು ಹೇಳ್ತಾರ ಅಂತ ತಿಳ್ಕೊಂಡಿದ್ದೆ, ಅದನ್ನ ಹೇಳಿಲ್ಲ. ಕೃಪಲಾನಿ ಬರ್ತಾರೆ ವೀರಭದ್ರಪ್ಪ ಕಾನ್ಸ್ಟಿಟ್ಯೂಷನ್ ಬರೆದು ಕೊಟ್ಟು ಹಿಂಗ್ ಬರುವಾಗ ಕೃಪಲಾನಿ ಅಂತ ಒಬ್ಬ ವ್ಯಕ್ತಿ ಬರ್ತಾನೆ. ಏನಂತ ಹೇಳ್ತಾನೆ, ಅಂಬೇಡ್ಕರ್ಗೆ ನಗೆ ಅನ್ನೋದೇ ಗೊತ್ತಿರ್ಲಿಲ್ಲ ಅಂತ, ನಗೆ ಅನ್ನೋದಿರ್ಲಿಲ್ಲ ಅಂತ. ಹಾಗೆ ಎಷ್ಟು ತ್ಯಾಗ ಮಾಡ್ಯಾನ ಅಂಬೇಡ್ಕರ್ ಅಂದ್ರೆ, ನಿಮ್ಮನ್ನ ಬೆಳತಾನ ಕೊಚ್ಚಿದ್ರೆ ಸಿಟ್ಟು ಹೋಗೋದಿಲ್ಲ, ಅಷ್ಟು ಸಿಟ್ಟು ಬರ್ತದೆ ನಿಮ್ಮನ್ನ ನೋಡಿದ್ರೆ, ಅಷ್ಟದ ತ್ರಾಸ ತಗೋಣ ನೋಡ್ರಿ ನಿಮ್ ಸಲುವಾಗಿ. ಆತ ತನ್ನನ್ನ ತಾನೇ ತ್ಯಾಗ ಮಾಡ್ಕೊಂಡ, ತನ್ನ ಅರ್ಪಣೆ. ಏನ್ತಿಲ್ಲ, ಮಕ್ಕಳು ಹೋದ್ವು, ಹೆಂಡತಿ ಮಕ್ಕಳು ಏನೇನಿಲ್ಲ ಹುಡುಕಿಯಾಡಿ ಸಿಗ್ಲಿಲ್ಲ ಅವ್ರಿಗೆ. ಈ ದೇಶದಲ್ಲಿ ಏನ್ ಸವಲತ್ತು ಅನ್ನೋದೇ ಸಿಗ್ಲಿಲ್ಲ ಆತಗ, ಏನ್ ಗೌರವನೇ ಸಿಗ್ಲಿಲ್ಲ ಆತಗ. ಅದ್ ಹೇಳಿದ್ನಲ್ಲ ಅಂಬೇಡ್ಕರ್ ಏನು ನಮ್ಮ ವೀರಭದ್ರಪ್ಪ ಅವ್ರು ತೀರ್ಕೊಂಡ್ರೆ ಅವ್ರು ತೀರ್ಕೊಂಡ್ರೆ ಒಂದ್ ವೇಳೆ ಜಗಜೀವನ್ ರಾಮ್ ಇರ್ಲಿಲ್ಲ ಅಂದ್ರೆ ಅವ್ರ ಅವರ ಅಂತ್ಯಕ್ರಿಯಕ್ಕ ಅವ್ರ ಅವ್ರೇನು ಬಾಡಿರ್ತಾರ, ಅವ್ರ ಊರಿಗೆ ಬರ್ತಿದ್ದಾರ, ದಾದರ್ಕ್ ಬರ್ತಿದ್ದಾರ, ಬಾಂಬೆಕ್. ಈ ದೇಶದ ಸಂವಿಧಾನ ಬರೆದಿರ್ತಕ್ಕಂಥ ಮಹಾನ್ ಶಕ್ತಿ ಅವರು. ಒಂದೊಮ್ಮೆ ಜಗಜೀವನ್ ರಾಮ್ ಇರದೆ ಹೋಗಿದ್ರೆ ಅವ್ರ ಬಾಡಿ ಹೆಲಿಕಾಪ್ಟರ್ ಇಂದ ಅವ್ರ ಊರಿಗೆ ಬರ್ತಿರ್ಲಿಲ್ಲ, ಅದು ಫ್ಲೈಟ್ ನಿಂದ ಅವ್ರ ಊರಿಗೆ ಬರ್ತಿರ್ಲಿಲ್ಲ. ನಂದು ನಿಮ್ಗೆ ಗಮನದಲ್ಲಿ ಇರ್ಲಿ. ಇಷ್ಟು ಕಷ್ಟ ನಿಮ್ ಪರವಾಗಿ ಕೊಡ್ತಾರ, ಇಷ್ಟು ಕಷ್ಟ ನಿಮ್ ಸಲುವಾಗಿ ತಗೋಣ. ಒಂದೇ ಓಟ್ ಕೊಡ್ಬೇಕು ನಿಮಗ. ನಮ್ ಜನಾಂಗ ದಿವಸ ಕಾಲು ಬೀಳ್ದಾರ, ಐದು ವರ್ಷಕ್ಕೊಂದ್ಸಲ ಆದ್ರೂ ನಮ್ ಜನರ ಕಾಲು ಬೀಳನ್ನ ಕಾರಣಕ್ಕಾಗಿ ನೀವು ಓಟಿನ ಅಧಿಕಾರ ಕೊಟ್ಟಿದ್ದಾರೆ. ನೀವು ಅದನ್ನ ಅರ್ಥನೇ ಮಾಡ್ಕೊಂಡಲ್ಲ. ಹೋರಾಟ ಒಂದು ಕಾಲದಲ್ಲಿ ನಾವು ನಿಮ್ಮನ್ನ ನಂಬಿ ಬದುಕಿದವರು. ನಿಮ್ಮ ಹೊಲಗಳಿಗೆ ನಮ್ಮ ಹೊಲ ಅಂದಿವಿ, ನಿಮ್ಮ ಎತ್ತುಗಳಿಗೆ ನಮ್ಮ ಎತ್ತು ಅಂದಿವಿ, ನಿಮ್ಮ ಹೊಲಗಳು ನಮ್ಮ ಹೊಲಗಳು, ನಿಮ್ಮ ಎತ್ತು ನಮ್ಮ ಎತ್ತು, ನಮ್ಮಪ್ಪ ನಮ್ಮವ್ವ ಅಂತ ನಿಮಗಂದಿವಿ ನಾವು. ನಮ್ಮಪ್ಪ ನಮ್ಮವ್ವ ಅಂದಿಲ್ಲ, ನಿಮಗೆ ಅಂದಿವಿ. ನೀವು ನಮ್ಮನ್ನ ಸ್ವಲ್ಪ ಏನಾದ್ರು ಎತ್ತಿದ್ರೆ ನಾವು ಹಿಂಗಿರ್ತಿದ್ದೇ ಇಲ್ಲ. ನಮ್ಮ ಸ್ವಲ್ಪ ಬಸವಣ್ಣ ಹೇಳ್ದಂಗೆ ಎತ್ತದ ಬೇಡ, ನೀವು ಸ್ವಲ್ಪ ಎತ್ತಿದ್ರೆ ನೀವು ಹಿಂಗಿರ್ತಿರ್ಲಿಲ್ಲ, ನಾವು ಹಿಂಗಿರ್ತಿರ್ಲಿಲ್ಲ. ಈಗ ನೀವು ನಮ್ಮನ್ನು ಮುಟ್ಟ ಹಾಕಿದ್ರಿ, ನಾವು ನಿಮ್ಮನ್ನು ಮುಟ್ಟ ಹಾಕಿಬಿಟ್ವಿ. ಹೋಗ್ರಿ ಆ ಕಡೆ ಬಾಡಿಕೆ ಅಂತ. ಅದಕ್ಕೆ ಯಾವಾಗಲೂ ಮನುಷ್ಯನ ಬದುಕಿನಲ್ಲಿ ಸಾಮಾಜಿಕ ಸಿಸ್ಟಮ್ನಲ್ಲಿ ಏನದಲ್ಲ, ಅದು ಒಬ್ರಿಗೊಬ್ರು ಜಾಯಿಂಟ್ ಇರ್ತದೆ, ಹಿಂಗೆ ಸರಪಳಿ ಇದ್ದಂಗೆ ನಾವು ಒಬ್ರು ಒಬ್ರು ಸಹಾಯ ಮಾಡ್ತಕ್ಕಂಥ ಸೊಸೈಟಿ ಆಗಿರ್ತದೆ. ಅದಕ್ಕೆ ನಾವ್ ಹೆಂಗ್ ನಡಿತೀವಿ ಹಂಗ ನಮ್ ಜೊತೆಗೆ ಅವ್ರು ನಡೀತಾರ, ನಾವ್ ಹೆಂಗ್ ನೋಡ್ತೀವಿ ಹಂಗೆ ನಮ್ ಜೊತೆಗೆ ಅವ್ರು ನೋಡಿ.
ಹುಬ್ಬಳ್ಳಿ ಧಾರವಾಡದ ಮಾಜಿ ಶಾಸಕ ಹಾಲರವಿ ವೀರಭದ್ರಪ್ಪ ಮಾತನಾಡಿ, ಕಾಂಗ್ರೆಸ್ ಪಕ್ಷ ಯಾರ ಮತಗಳನ್ನು ಪಡೆದು ಅಧಿಕಾರಕ್ಕೆ ಬಂತು, ನಮ್ಮ ಸಮಾಜಕ್ಕೆ ನೀಡಿದ ಭಾಷೆಯನ್ನ ಅದು ಮರೆತಿದೆ. ನಮ್ಮ ಸಮಾಜದ ಋಣಭಾರವನ್ನ ಕಾಂಗ್ರೆಸ್ ಪಕ್ಷ ತೀರಿಸಬೇಕಿದೆ ಎಂದರು.
ಕೇವಲ ಒಂದು ಪೋಸ್ಟರ್ ಹಾಕಿದ್ದಕ್ಕಾಗಿ ಆ ಗ್ರಾಮಕ್ಕೆ ನುಗ್ಗಿ ಮಾರಣಾಂತಿಕ ಹಲ್ಲೆ. ಗುಲ್ಬರ್ಗಾದಲ್ಲಿ ಒಂದು ಮಹಿಳೆ ಕೊಟ್ಟಂತ ರೊಕ್ಕ ಕೇಳಕ್ ಹೋದ್ರೆ ಆಕಿ ಇವತ್ತು ಕೋಮಾದಲ್ಲಿದ್ದಾಳೆ, ಸದ್ಯ ಕೋಮಾದಲ್ಲಿದ್ದಾಳೆ. ಸರ್ಕಾರ ಏನ್ ಮಾಡ್ತಾ ಇದೆ? ಎತ್ತ ಸಾಗಿದೆ. ಯಾರನ್ನ ಮೇಲೆ ಎತ್ತಬೇಕಾಗಿತ್ತು, ಯಾರನ್ನ ಕೃಪಾ ಪೋಷಣೆ ಮಾಡಬೇಕಾಗಿತ್ತು, ಯಾರ ಹಿತ ಚಿಂತನೆಯನ್ನ ಮಾಡಬೇಕಾಗಿತ್ತು, ಯಾರ ಆಶೀರ್ವಾದದಿಂದ ನೀವು ಸರ್ಕಾರ ಈಗ ನಡೆಸ್ತಾ ಇದ್ದೀರಿ ಕಾಂಗ್ರೆಸ್ ಸರ್ಕಾರ, ಯಾರ ಮತಗಳನ್ನ ಪಡೆದುಕೊಂಡು ನೀವು ವಿಜೃಂಭಿಸ್ತಿದ್ದೀರಿ, ಅವರು ನಿತ್ಯ ಶೋಷಣೆ, ಹಲ್ಲೆ, ಅತ್ಯಾಚಾರ, ಕೊಲೆ, ಸುಲಿಗೆ, ಅವರು ಊರಿನಲ್ಲಿ ಇರ್ತಕ್ಕಂಥ ವಾತಾವರಣ ಇಲ್ಲ. ಹಾಗಾಗಿ ಅವರು ವಿಚಾರ ಮಾಡ್ಬೇಕು. ಮಾದಿಗ ಸಮಾಜ, ಛಲವಾದಿ ಸಮಾಜ ಅಂದ್ರೆ ಎಡಗೈ ಬಲಗೈ ಅಂತ ನೀವೇ ಹೆಸರು ಇಟ್ಟಾರೆ ಹಳೆ ಮೈಸೂರು ಕಡೆ. ನಮ್ಮ ಉತ್ತರ ಕರ್ನಾಟಕದಾಗ ಆ ಕೈ ಯಾವ ಕೈ ಎಡಗೈ ಯಾವ ಬಲಗೈ ನಮ್ ಮಾಹಿತಿನೇ ಇಲ್ಲ. ಅಂದ್ರೆ ಮಾದಾರ ಅಂತೀವಿ, ಅಂದ್ರೆ ಛಲವಾದ ಅಂತೀವಿ. ಎಡಗೈ ಬಲಗೈ ನಿಮ್ ಮೈಸೂರು ಕಡೆಯಿಂದ ಬಂದಿದ್ದದು, ನೀವು ತಂದು ನಮಗೆ ದಾನ ಮಾಡಿದ್ರಿ, ಅದು ಹಂಗೆ ಮುಂದುವರೆದಿದೆ. ಇವತ್ತಿನಿಂದ ಎಡಗೈ ಇಲ್ಲ ಬಲಗೈ ಇಲ್ಲ, ಎರಡು ಕೈ ಒಂದೇ. ದೇಹದಾಗ ಎರಡು ಕೈ ಇದ್ರನ್ನ ಕೆಲಸ ಆಗ್ತದೆ.
ಈ ವೇಳೆ ಜಿಲ್ಲಾಧ್ಯಕ್ಷ ಎಂಆರ್ ದೊಡಮನಿ, ದಲಿತ ಮುಖಂಡರಾದ ಹರೀಶ್ ನಾಟಿಕರ್, ಹನುಮಂತಗೌಡ ಬಿರಾದಾರ್ ಮಾತನಾಡಿದರು. ರಾಜ್ಯಾಧ್ಯಕ್ಷ ಪರಶುರಾಮ್ ರೋಣಿಹಾಳ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು. ಕಾರ್ಯಕ್ರಮದಲ್ಲಿ ಸೋಮನಗೌಡ ಪಾಟೀಲ್ ನರಹಳ್ಳಿ, ಡಿಬಿ ಮುದೂರ್, ಹನುಮಂತ ನಾಯಕ್ ಮಕ್ಕಳ, ಶಂಕರಗೌಡ ಶಿವನಗಿ, ರವಿ ನಾಯಕ್, ಸೋಮನಗೌಡ ಬಿರಾದಾರ್ ಕವಡಿಮಟ್ಟಿ, ಸುಭಾಷ್ ಕಟ್ಟಿಮನಿ, ಅಶೋಕ್ ಇರಕಲ್, ಪರಶುರಾಮ್ ನಾಲ್ತಾಡ್, ರೇವಣಪ್ಪ ಅಜ್ಮನಿ, ಭಗವಂತ ಕಬಾಡಿ, ನಾಗೇಶ್ ಭಜನ್, ಅಶೋಕ್ ಪಾದಗಟ್ಟಿ ಸೇರಿದಂತೆ ತಾಲೂಕಿನ ವಿವಿಧ ಗ್ರಾಮಗಳಿಂದ ಸಮಾಜದವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿದ್ದರು. ಬಸವರಾಜ್ ಸಿದ್ದಾಪುರ್ ಪೂಜಾರಿ ಸ್ವಾಗತಿಸಿದರೆ ಪರಶುರಾಮ್ ಕಪನೂರ್ ನಿರೂಪಿಸಿ ವಂದಿಸಿದರು.